ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳನ್ನ ಪ್ರಿಲಿಮ್ಸ್ ನಲ್ಲೇ ಕತ್ತಿಚಿಕ್ ಬಿಡ್ತಾ ಇದಾರೆ ಇವರು. ಮುಂದಕ್ಕೆ ಬರ್ಲೇಬೇಡಿ ನೀವು, ಯಾಕಂದ್ರೆ ಮೇನ್ಸ್ ನೀವು ಚೆನ್ನಾಗಿ ಬರೀತೀರಿ, ನಿಮ್ಮಲ್ಲಿ ಜ್ಞಾನ ಇದೆ, ನಿಮ್ಮನ್ನ ಪ್ರಿಲಿಮ್ಸ್ ನಲ್ಲೇ ಹತ್ತಿಕ್ ಬಿಡ್ತೀವಿ, ನೀವು ಇಲ್ಲೇ ಇರಿ, ಮೇಲೆ ಇಂಗ್ಲಿಷ್ ಮೀಡಿಯಂನವ್ರು ಮಾತ್ರ ಬರ್ಲಿ ಅಂತ ಇದಾರೆ ಅವ್ರು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಅಮ್ಮನ ಭಾಷೆ ಅಮ್ಮನ ಭಾಷೆ. ಗೂಗಲ್ ಅಲ್ಲಿ ಹಾಕಿ ಸ್ಟೇಟ್ ಅಸೆಂಬ್ಲಿ ಅದು ರಾಜ್ಯಸಭೆ ಅಂತಾನೆ ಬರುತ್ತೆ. ಸ್ಟೇಟ್ ಅಸೆಂಬ್ಲಿ ಅಂತ ಅಂದ್ರೆ ಇದು ವಿಧಾನಸಭೆ ಆಗ್ಬೇಕಿತ್ತು. ನರ್ಮದಾ ಮತ್ತು ತಾಪಿ ವ್ಯಾಲಿಗಳು ಅಂತೆ, ಕಣಿವೆಗಳು ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ಇದು ವಿಚಿತ್ರ. ಇಂಗ್ಲಿಷ್ ನಲ್ಲಿ ಏನ್ ಕೇಳಿದಾರೆ, ಇನ್ಕರೆಕ್ಟ್ ಯಾವ್ದಿದೆ ಅಂತ ಕೇಳಿದಾರೆ. ಇಲ್ಲಿ ನೋಡಿದ್ರೆ ಕರೆಕ್ಟ್ ಯಾವ್ದಿದೆ ಅಂತ. ಅಲ್ರಿ, ಅನುವಾದಕ್ಕೊಂದು ಮಿತಿ ಅನ್ನೋದಿರುತ್ತಲ್ಲ. ನೂರು ಪ್ರಶ್ನೆಗಳ್ರಿ, ಬರೀ ನೂರು ಪ್ರಶ್ನೆಗಳು. ನಮ್ಮ ಕನ್ನಡ ಉಳಿಬೇಕು, ನಮ್ಮ ಕನ್ನಡ ಬೆಳಿಬೇಕು. ನಮ್ಮ ಕನ್ನಡ ಅಷ್ಟು ಚೆನ್ನಾಗಿದೆ, ಅಷ್ಟು ಸ್ವಚ್ಛವಾಗಿದೆ, ಅಷ್ಟು ಸುಂದರವಾಗಿದೆ, ಅಷ್ಟು ಸೊಬಗಿನಿಂದ ಕೂಡಿದೆ, ಅದರಲ್ಲಿ ಒಂದು ಸೊಗಡಿದೆ. ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಇನ್ನೂ ಮೂರು ತಿಂಗಳ ನಂತರ ಈ ಪರೀಕ್ಷೆ ಮತ್ತೆ ನಡೀಬೇಕು. ಅದು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳು ರೆಡಿಯಾಗಿ ಇಂಗ್ಲಿಷ್ಗೆ ಅನುವಾದ ಆಗಬೇಕು. ಇವರೇನಾದ್ರೂ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸಿ ಇಂಗ್ಲಿಷ್ಗೆ ಅನುವಾದ ಮಾಡಿದ ಸಂದರ್ಭದಲ್ಲಿ ಕನ್ನಡದ ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳೇ ಪಾಸ್ ಆಗ್ತಾರೆ ಕೆ ಎಸ್ ಅನ್ನ ಬರೆದಿಟ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ. ಈ ವರ್ಷದ ಕೆ ಎಸ್ ಪರೀಕ್ಷೆ ನೀವೆಲ್ಲರೂ ಕೂಡ ಬರೆದಿರ್ತೀರಿ, ಬರೆಯುವಾಗ ನೋಡಿರ್ತೀರಿ, ನೋಡೋದಲ್ಲ ತಲೆ ಕೂಡ ಕೆರ್ಕೊಂಡಿರ್ತೀರಿ. ಯಾಕಂತ ಅಂದ್ರೆ ಈ ವರ್ಷದ ಪ್ರಶ್ನೆ ಪತ್ರಿಕೆ ಅದೇ ರೀತಿಯಲ್ಲಿ ಇತ್ತು. ಇಂಗ್ಲಿಷ್ನಲ್ಲಿ ಸಿದ್ಧಪಡಿಸಿದಂತಹ ಪ್ರಶ್ನೆ ಪತ್ರಿಕೆಯನ್ನ ಹಿಂದೆ ಭಾಷಾ ತಜ್ಞರು ಕನ್ನಡದಲ್ಲಿ ಅನುವಾದ ಮಾಡ್ತಾ ಇದ್ರು. ಈಗ ಏನ್ ಮಾಡಿದಾರೆ ಅಂತ ಅಂದ್ರೆ ಅದನ್ನ ನೇರವಾಗಿ ಗೂಗಲ್ ಟ್ರಾನ್ಸ್ಲೇಟ್ಗೆ ಹಾಕಿದ್ದಾರೆ. ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲಿ ಅನುವಾದ ಮಾಡಿ ನಿಮಗೆ ಕೊಟ್ಟು ಬಿಟ್ಟಿದ್ದಾರೆ. ಹೇಗಾದ್ರೂ ಓದ್ಕೊಳ್ಳಿ, ಅರ್ಥ ಆದ್ರೆ ಆಯ್ತು, ಬಿಟ್ರೆ ಬಿಟ್ರಿ. ಇಲ್ಲ ಕನ್ನಡದಲ್ಲಿ ಅರ್ಥ ಆಗ್ತಾ ಇಲ್ವಾ ನಿಮಗೆ, ಅದನ್ನ ಇಂಗ್ಲಿಷ್ ನಲ್ಲಿ ಓದ್ಕೊಳ್ಳಿ, ಇಂಗ್ಲಿಷೇ ಫೈನಲ್. ಪ್ರಶ್ನೆ ಪತ್ರಿಕೆ ಇದ್ದದ್ದು ಎಷ್ಟು ಪುಟ? ಎಪ್ಪತ್ತು ಪುಟ. ಎಪ್ಪತ್ತು ಪುಟ ನೀವು ಇಂಗ್ಲಿಷ್ ಓದ್ಕೊಳ್ಬೇಕು, ಕನ್ನಡ ಕೂಡ ಓದ್ಕೊಳ್ಬೇಕು. ಅದರಲ್ಲಿ ಟೈಮ್ ಇರೋದು ಎರಡು ಗಂಟೆ ಮಾತ್ರ. ನಿಮಗೆ ನೆಕ್ಸ್ಟ್ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಅಂತ ಎಕ್ಸ್ಟ್ರಾ ಸಮಯ ಇರೋದಿಲ್ಲ. ಸೊ ಇದು ಇವತ್ತಿನ ದುಸ್ಥಿತಿ. ಸರಿ, ಪರವಾಗಿಲ್ಲ ಬಿಡಿ, ಅನುವಾದದಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ನಾವು ಕಷ್ಟಪಟ್ಟು ಅರ್ಥ ಮಾಡ್ಕೊಳ್ತೀವಿ ಅಂತ ಅನ್ಕೊಳ್ಳೋಣ. ಆದ್ರೆ ಅಲ್ಲಿ ಕೊಟ್ಟಿರುವಂತ ಅಂಕಿ ಸಂಖ್ಯೆಗಳಲ್ಲಿ ಕೂಡ ಮಿಸ್ಟೇಕ್ ಇದೆ ಅಂತ ಅಂದ್ರೆ ಅದು ಹೋಗ್ಲಿ, ಪರವಾಗಿಲ್ಲ. ಇದು ಯಾವುದೋ ಒಂದು ಚಿಕ್ಕ ಪುಟ್ಟ ಹುದ್ದೆಗಳಿಗೆ ನಡೀತಾ ಇರುವಂತ ಪರೀಕ್ಷೆ ಅಂತ ಒಂದು ಪರೀಕ್ಷೆ ಇದೆ ಅಂತ ಅನ್ಕೊಂಡ್ರು ಕೂಡ ಹೋಗ್ಲಿ ಬಿಡು ಅಂತ ಅನ್ಬೋದು. ಆದ್ರೆ ಈ ಪರೀಕ್ಷೆ ನಡೀತಾ ಇರೋದು ಕರ್ನಾಟಕದ ಅತ್ಯಂತ ಶ್ರೇಷ್ಠ ಹುದ್ದೆಗಳಿಗೆ ಅಧಿಕಾರಿಗಳನ್ನ ಸಿದ್ಧ ಮಾಡ್ತಾ ಇರುವಂತಹ ಪರೀಕ್ಷೆ ಇದು. ಮೂರ್ನೂರ ಎಂಬತ್ತಕ್ಕೂ ಹೆಚ್ಚಿನ ಪೋಸ್ಟ್ಗಳನ್ನ ಈ ಒಂದು ಪರೀಕ್ಷೆಯ ಮುಖಾಂತರ ತುಂಬ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ನಂತರ ಐದು ವರ್ಷಗಳ ನಂತರ ನಡೀತಾ ಇರುವಂತಹ ಪರೀಕ್ಷೆ ಇದು. ಪ್ರಶ್ನೆ ಪತ್ರಿಕೆಯನ್ನ ನಾನು ಕೂಡ ಮೊದಲನೇ ದಿನ ಇಂಗ್ಲಿಷ್ ನಲ್ಲೇ ನೋಡ್ಕೊಂಡಿದ್ದೆ. ನೋಡ್ಕೊಂಡು ಇಲ್ಲ ಚೆನ್ನಾಗಿದೆ, ಯು ಪಿ ಎಸ್ ಸಿ ಮಾದರಿಯಲ್ಲೂ ಕೂಡ ಕೆ ಪಿ ಎಸ್ ಸಿ ಅವರು ತೆಗಿತಾ ಇದ್ದಾರೆ, ಒಳ್ಳೇದಾಗುತ್ತು ಅಂತ ಅನ್ಕೊಂಡಿದ್ವಿ. ಆದ್ರೆ ಒಂದ್ ಎರಡು ದಿನ ಬಿಟ್ಟು ನೋಡ್ತೀವಿ ಕನ್ನಡ ಅನುವಾದವನ್ನ, ಒಂದಲ್ಲ ಎರಡಲ್ಲ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚಿನ ಪ್ರಶ್ನೆಗಳಲ್ಲಿ ಮಿಸ್ಟೇಕ್ಗಳು ಕಂಡು ಬರ್ತಾ ಇದೆ. ಇದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಮಾಡಿರುವಂತಹ ದ್ರೋಹ, ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮಾಡಿರುವಂತಹ ದ್ರೋಹ, ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸವನ್ನ ಇವತ್ತು ಆ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿದವರು, ಅದಕ್ಕಿಂತ ಹೆಚ್ಚಾಗಿ ಅದನ್ನ ಅನುವಾದವನ್ನ ಯಾರು ಮಾಡಿಸಿದ್ರು ನೋಡಿ, ಅವರು ಅತಿ ದೊಡ್ಡ ಮೋಸವನ್ನ ಮಾಡಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ಉದ್ಯೋಗಕ್ಕೆ, ಸರ್ಕಾರಿ ಪರೀಕ್ಷೆಗೆ ಯಾಕೆ ಪ್ರಯತ್ನ ಪಡ್ತಾರೆ ಗೊತ್ತಾ, ಯಾಕೆ ಓದ್ತಾರೆ ಗೊತ್ತಾ? ಕಡು ಬಡತನ. ಓದಿರುವಂತಹ ಕನ್ನಡ ಮಾಧ್ಯಮದಿಂದ ಅವರಿಗೆ ಬೇರೆ ಎಲ್ಲೂ ಪ್ರೈವೇಟ್ ನಲ್ಲಿ ಉದ್ಯೋಗ ಸಿಗ್ತಾ ಇರೋದಿಲ್ಲ. ಸೊ ನಮ್ಮ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಬರೆದು ನಾನೇನೋ ಒಂದು ಸಾಧನೆಯನ್ನ ಮಾಡ್ಬೇಕಂತ ಅವ್ರು ಬರಿಬೇಕು ಅನ್ಕೊಂಡಿರ್ತಾರೆ. ಆದ್ರೆ ನಿಜಕ್ಕೂ ಕೂಡ ಆ ಈ ವರ್ಷ ನಡೆದಿರುವಂತಹ ಕೆ ಎ ಎಸ್ ಪರೀಕ್ಷೆ ಎಲ್ಲರ ಮನಸ್ಸನ್ನು ಕೂಡ ನುಚ್ಚು ನೂರು ಮಾಡಿದೆ. ನಾನೊಬ್ಬ ಎಂಜಿನಿಯರಿಂಗ್ ಮಾಡೋದ್ರಿಂದ ಅರ್ಥ ಮಾಡ್ಕೊಳ್ಬೋದು ಇಂಗ್ಲಿಷ್ ಪ್ರಶ್ನೆಗಳನ್ನ, ಆದ್ರೆ ಕನ್ನಡದ ಬಗ್ಗೆ ಥಿಂಕ್ ಮಾಡೋರು ಯಾರು? ಕನ್ನಡ ವಿದ್ಯಾರ್ಥಿಗಳ ಬಗ್ಗೆ ಆಲೋಚನೆ ಮಾಡೋರು ಯಾರು? ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆನ ಬರೆದಿದ್ರು. ಅದರಲ್ಲಿ ಬರೀ ಇಂಗ್ಲಿಷ್ನವರಿಗೆ ಅನುಕೂಲ ಆಗ್ಬಿಟ್ರೆ ಕನ್ನಡದವ್ರು ಏನ್ ಮಾಡ್ಬೇಕು? ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದಂತಹ ಪರೀಕ್ಷೆಯಲ್ಲೂ ಕೂಡ ಸುಮಾರು ನೂರ ಏಳು ನೂರ ಹತ್ತು ಪೋಸ್ಟ್ಗಳಿದ್ವು. ಅದರಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಇಂಗ್ಲಿಷ್ ಮೀಡಿಯಂನವರೇ ಪಾಸ್ ಆಗಿದ್ರು. ಕಾರಣ ಏನು? ಕನ್ನಡದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳನ್ನ ಪ್ರಿಲಿಮ್ಸ್ ನಲ್ಲೇ ಕತ್ತಿಚಿಕ್ ಬಿಡ್ತಾ ಇದಾರೆ ಇವರು. ಮುಂದಕ್ಕೆ ಬರ್ಲೇಬೇಡಿ ನೀವು, ಯಾಕಂದ್ರೆ ಮೇನ್ಸ್ ನೀವು ಚೆನ್ನಾಗಿ ಬರೀತೀರಿ, ನಿಮ್ಮಲ್ಲಿ ಜ್ಞಾನ ಇದೆ, ನಿಮ್ಮನ್ನ ಪ್ರಿಲಿಮ್ಸ್ ನಲ್ಲಿ ಹತ್ತಿಕ್ ಬಿಡ್ತೀವಿ, ನೀವು ಇಲ್ಲೇ ಇರಿ, ಮೇಲೆ ಇಂಗ್ಲಿಷ್ ಮೀಡಿಯಂನವ್ರು ಮಾತ್ರ ಬರ್ಲಿ ಅಂತ ಇದಾರೆ ಅವ್ರು. ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು ಇರ್ಲಿ ಮಿಸ್ಟೇಕ್ಗಳಾಗಿದೆ ಅನ್ಕೊಳ್ಳೋಣ. ಇಪ್ಪತ್ತಕ್ಕಿಂತ ಹೆಚ್ಚಿನ ಮಿಸ್ಟೇಕ್ಗಳಂತ ಅಂದ್ರೆ ಏನಿದು? ಇದು ಅಧಿಕಾರಿಗಳ ಹೊಣೆಗೇಡಿತನ. ಅವರಿಗೆ ಬಡವರ, ಗ್ರಾಮೀಣ ಭಾಗದವರ ಕಷ್ಟಗಳು ಗೊತ್ತಿಲ್ಲ, ಗೊತ್ತಾಗೋದೂ ಇಲ್ಲ. ವಿದ್ಯಾರ್ಥಿಗಳೇ, ಇಲ್ಲಿ ನಮಗೆ ಇರುವಂತಹ ಮಾರ್ಗಗಳು ಎರಡೇ. ಒಂದು, ಇದನ್ನ ಕಾನೂನಾತ್ಮಕವಾಗಿ ವಿರೋಧಿಸಿ ಈ ಪರೀಕ್ಷೆಯನ್ನ ಬಹಿಷ್ಕರಿಸಿ ಪ್ರತಿಭಟಿಸಿ ಮತ್ತೊಂದು ಸಾರಿ ಪರೀಕ್ಷೆಯನ್ನ ಮಾಡಿಸೋದು. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಇಂಗ್ಲಿಷ್ನಲ್ಲೂ ಕೂಡ ಪ್ರಬುದ್ಧರಾಗೋದು. ಕನ್ನಡ ನಮಗ್ ಬರುತ್ತೆ ಹೌದು, ಆದ್ರೆ ಇಂತಹ ಅಧ್ವಾನಗಳಾಗತ್ತಲ್ಲ, ಅಂತ ಸಂದರ್ಭಗಳಲ್ಲಿ ನಾವು ಇಂಗ್ಲಿಷನ್ನ ಕಲೀಲೇಬೇಕು. ಹಾಗಂತ ಹೇಳಿ ನಮ್ಮ ಕನ್ನಡವನ್ನ ನಾವು ಯಾವುದೇ ಕಾರಣಕ್ಕೂ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಲ್ಲ. ಇವ್ರು ಬರೀತಾರೆ, ಆ ಪ್ರಶ್ನೆ ಪತ್ರಿಕೆ ಬುಕ್ಲೆಟ್ ನಲ್ಲೇ ಬರ್ದಿದ್ದಾರೆ, ಕನ್ನಡದ ಪ್ರಶ್ನೆ ಪತ್ರಿಕೆಗಳ ಫೈನಲ್ ಅಲ್ಲ, ಏನೇ ನಿಮ್ಗೆ ದೋಷಗಳು ಕಂಡು ಬಂದ್ರು ಇಂಗ್ಲಿಷ್ ನಲ್ಲಿ ನೋಡ್ಕೊಳ್ಬೇಕಂತ. ಹಾಗಾದ್ರೆ ಕನ್ನಡದಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಈ ಪರೀಕ್ಷೆಯನ್ನ? ನಾನೊಬ್ನ ಕೇಳ್ತಾ ಇಲ್ಲ ಈ ಒಂದು ಪ್ರಶ್ನೆಯನ್ನ. ಕರ್ನಾಟಕದ ಖ್ಯಾತ ಸಾಹಿತಿಗಳಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಸಿನಿಮಾ ರಂಗದವರೆಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ನಿಮಗೆ ಎಲ್ಲಿ ಸಾಧ್ಯ ಆಗುತ್ತೋ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ, ವಾಟ್ಸಾಪ್ ಸ್ಟೇಟಸ್ಗಳಲ್ಲಿ ಹಾಕಿ ಇದನ್ನ, ಟ್ವಿಟ್ಟರ್ಗಳಲ್ಲಿ ಟ್ವೀಟ್ ಮಾಡಿ, ಈ ರೀತಿ ನಿಮಗೆ ಅನ್ಯಾಯ ಆಗಿದೆ, ಇದು ಮೋಸ ಆಗಿದೆ, ಇನ್ನೊಂದ್ಸಾರಿ ಪರೀಕ್ಷೆ ನಡಿಬೇಕಿದು, ಕನ್ನಡದಲ್ಲಿ ಸೂಕ್ತ ಅನುವಾದ ಆಗ್ಬೇಕು. ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಕನ್ನಡದಲ್ಲಿ ಒಂದು ಪ್ರಸಿದ್ಧ ಪಾಲಿಟಿ ಪುಸ್ತಕವನ್ನು ಅನುವಾದ ಮಾಡಿದ್ರು. ಅದು ಕೂಡ ಗೂಗಲ್ ಅನುವಾದ ಆಗಿತ್ತು, ಗೊತ್ತಿರಲಿ ನಿಮಗೆ. ನಮ್ಮಲ್ಲಿ ಸಾಹಿತಿಗಳಿಲ್ವಾ ಕನ್ನಡದಲ್ಲಿ ಅನುವಾದ ಮಾಡೋಕೆ? ವಿಷಯ ತಜ್ಞರಿಲ್ವಾ? ನಾವು ಚೆನ್ನಾಗಿ ಮಾಡ್ತೀವಿ, ನಾವು ಯು ಪಿ ಎಸ್ ಸಿಗಿಂತ ಕಠಿಣ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡ್ತೀವಿ ಅಂತ ಹೇಳಿ ಅನುವಾದದಲ್ಲೇ ವಿದ್ಯಾರ್ಥಿಗಳಿಗೆ ಈ ರೀತಿ ಅನ್ಯಾಯ ಮಾಡಿಬಿಟ್ರೆ ದಯವಿಟ್ಟು ಇದನ್ನ ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದು ಕ್ಷಮಿಸಲ ಸಾಧ್ಯವಾದಂತಹ ಅಪರಾಧ. ಯಾಕಂದ್ರೆ ಇದು ಯಾರ್ದೋ ಒಬ್ರದೋ ಇಬ್ರದೋ ಅಲ್ಲ, ಐದಾರು ವರ್ಷಗಳಿಂದ ಪ್ರಯತ್ನ ಪಟ್ಟಿರುವಂತಹ ವಿದ್ಯಾ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಇಲ್ಲಿ. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮ ಬಳಿನೇ ಮೂರ್ನಾಲ್ಕು ಬಾರಿ ಹಿಂದೆ ಕೆ ಎ ಎಸ್ ಪ್ರಿಲಿಮ್ಸ್ ಅನ್ನ ಪಾಸ್ ಆಗಿರೋ ವಿದ್ಯಾರ್ಥಿಗಳು ಕೂಡ ಇವತ್ತು ಕಣ್ಣೀರ್ ಹಾಕ್ತಾ ಇದ್ದಾರೆ. ಮೆಡಿಕಲ್ ಎಂಜಿನಿಯರಿಂಗ್ ಓದಿರೋರು ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ. ಸರ್ ಏನ್ ಸರ್ ಈ ರೀತಿ ಬಂದ್ಬಿಟ್ಟು ಪ್ರಶ್ನೆ ಪತ್ರಿಕೆ? ಇನ್ನು ಹೊಸಬ್ರಂತೂ ಸರ್ ನಾನು ಈ ಫೀಲ್ಡ್ಗೆ ಬಂದೇ ತಪ್ಪು ಮಾಡ್ಬಿಟ್ನೇನೋ, ನಾನು ಮಾಡಬಾರ್ದಾಗಿತ್ತೇನೋ ಸರ್, ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರಬಾರ್ದಾಗಿತ್ತು ಸರ್ ನಾನು ಅಂತ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅವ್ರು. ಹಾಗಾಗಿ ಎಲ್ಲರೂ ಕೂಡ ಒಕ್ಕೋರಲಿನಿಂದ, ಒಗ್ಗಟ್ಟಿನಿಂದ ಇದರ ವಿರುದ್ಧ ಹೋರಾಡುವಂತಹ ಸಮಯ ಬಂದಿದೆ. ನಾವೇನ್ ಹಿಂದಿನ ಕಾಲದವರ ಹಾಗೆ ಕಡ್ಡ ಖಡ್ಗ ಬರ್ಚೆನ ತೆಗೆದುಕೊಂಡು ಹೋರಾಡೋದು ಇರೋದಿಲ್ಲ.
ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಒಂದು ಟ್ವೀಟ್ ಮಾಡಿದ್ರೆ, ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಒಂದು ಮೆಸೇಜ್ ಮಾಡಿದ್ರೆ, ಎಲ್ಲೋ ಒಂದ್ ಕಡೆ ಒಂದು ಕೂತ್ಕೊಂಡು ಮನವಿ ಪತ್ರ ಬರೆದ್ರು ಕೂಡ ಅದರಿಂದ ಸಾಕಷ್ಟು ಬದಲಾವಣೆಗಳಾಗೋದಿರುತ್ತೆ. ಅದಕ್ಕೆ ನಾವಿವತ್ತು ಅಣಿಯಾಗಬೇಕು. ಒಂದು ಖುಷಿಯ ವಿಚಾರ ಅಂತ ಅಂದ್ರೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಪುರುಷೋತ್ತಮ ಬಿಳಿಮಲೆ ಸರ್ ಅವರಿದ್ದಾರೆ. ಅವರು ಕೂಡ ಇದರ ವಿರುದ್ಧ ಆ ಕೆ ಪಿ ಎಸ್ ಸಿಗೆ ಒಂದು ವರದಿಯನ್ನ ಕೇಳಿದ್ದಾರೆ. ಸೊ ನಾವೆಲ್ಲರೂ ಕೂಡ ಸೇರ್ಕೊಂಡು ಇದರ ವಿರುದ್ಧ ಪ್ರತಿಭಟನೆ ಮಾಡೋದಲ್ಲಿ ಖಂಡಿತವಾಗಲೂ ಇನ್ನೊಂದ್ಸಾರಿ ಪ್ರಿಲಿಮ್ಸ್ ಪರೀಕ್ಷೆ ನಡೆಯುತ್ತೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ನೀವು ಯಶಸ್ವಿ ಆಗ್ತೀರಿ. ಯಾಕಂದ್ರೆ ನಾವು ಕೂಡ ಗ್ರಾಮೀಣ ಭಾಗದವರು, ನಾವು ಕೂಡ ಕನ್ನಡ ಮಾಧ್ಯಮದಲ್ಲಿ ಬೆಳೆದು ಬಂದವರು, ಕನ್ನಡದಲ್ಲಿ ಬೆಳೆದು ಬಂದಿದ್ದೀವಿ. ಇವತ್ತು ಇಂಗ್ಲಿಷ್ ಬರುತ್ತೆ ಅಂತ ನಾವು ಇಂಗ್ಲಿಷ್ ಇಂಗ್ಲಿಷ್ ಅಂತ ಹೋದ್ರೆ ಯಾವತ್ತೂ ಕೂಡ ಮಾತೃಭಾಷೆ ಮಾತೃಭಾಷೆ, ಅಮ್ಮನ ಭಾಷೆ ಅಮ್ಮನ ಭಾಷೆ. ನಾವೆಲ್ಲರೂ ಕೂಡ ಮೈ ಮರಿತಾ ಇದ್ದೀವಿ ಕನ್ನಡ ವಿಚಾರ ಅಂತ ಬಂದಾಗ. ಇವತ್ತು ಕೂಡ ನಾವೇನಾದ್ರೂ ಮೈ ಮರ್ತ್ವಿ ಅನ್ಕೊಳ್ಳಿ, ಇನ್ಯಾವತ್ತೂ ನಮ್ ಕನ್ನಡ ಹೇಳೋದಿಲ್ಲ. ನಾವು ಬರೀ ನವೆಂಬರ್ ಕನ್ನಡಿಗರಾಗ್ಬಿಡ್ತೀವಿ. ಹಿಂದೆ ಒಂದ್ಸಾರಿ ಇದೇ ರೀತಿ ಆಗಿತ್ತು, ಗೋಕಾಕ್ ಚಳವಳಿ ಅಂತ ಮಾಡಿದ್ರಾಗ ಡಾಕ್ಟರ್ ರಾಜ್ಕುಮಾರ್ ಅಂತ ಚಿತ್ರನಟರು ಎಲ್ಲರೂ ಕೂಡ ಸೇರ್ಕೊಂಡಿದ್ರು. ಅನ್ಯಾಯ ಅನ್ನೋಕ್ಕಿಂತ ಆ ಆ ಮನಸ್ಸಿಗಾಗುವಂತ ಆಘಾತ ಇರುತ್ತಲ್ಲ, ಅದು ಸಹಿಸಲು ಅಸಾಧ್ಯವಾಗಿರುವಂಥದ್ದು. ಕುವೆಂಪುರವ್ರು ಹೇಳ್ತಾರೆ ಒಂದ್ ಕಡೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ ಹೇಳಿ. ಹಾಗಾಗಿ ಟೈಮ್ ಬಂದಿದೆ ಈಗ, ಇದರ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಮತ್ತು ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಅನ್ನುವಂಥ ಒಂದು ವೇದಿಕೆ ಇರಲಿಲ್ಲ. A K S S C ಅನ್ನುವಂತಹ ಒಂದು ಸಂಘಟನೆಯವರು ಇವತ್ತು ಒಳ್ಳೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಒಗ್ಗಟ್ಟಿಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದೊಂದು ವಿಚಾರಕ್ಕೆ, ಬೇರೆ ಬೇರೆ ವಿಚಾರಗಳಿಗೆ ಹೇಗೆ ಏನೋ ಗೊತ್ತಿಲ್ಲ, ಆದ್ರೆ ಈ ಕೆ ಎ ಎಸ್ ಪರೀಕ್ಷೆಯನ್ನ ಮತ್ತೊಂದು ಸಾರಿ ನಡೆಸೋದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲವನ್ನು ಕೊಡಬೇಕಾಗತ್ತೆ. ನಾಳೆ ಶುಕ್ರವಾರ ಸಂಜೆ ಐದು ಗಂಟೆಗೆ ಟ್ವಿಟರ್ ಅಭಿಯಾನವಿದೆ, ಎಲ್ಲರೂ ಕೂಡ ಅದರಲ್ಲಿ ಮರೆಯದೆ ಪಾಲ್ಗೊಳ್ಳಿ ಅಂತ ನಾನು ಹೇಳ್ತೀನಿ. ಹಾಗೆ ನೀವು ನೋಡ್ಬೋದು ನೀವು ಮಿಸ್ಟೇಕ್ಗಳು. ಅಲ್ಲಿ ಇಂಗ್ಲಿಷ್ನಲ್ಲಿರೋದು ಸ್ಟೇಟ್ ಅಸೆಂಬ್ಲಿ ಅಂತ, ಅದು ಕನ್ನಡದಲ್ಲಿ ರಾಜ್ಯಸಭೆ ಅಂತ ಆಗಿದೆ. ಗೂಗಲ್ ಅಲ್ಲಿ ಹಾಕಿ ಸ್ಟೇಟ್ ಅಸೆಂಬ್ಲಿ, ಅದು ರಾಜ್ಯಸಭೆ ಅಂತಾನೆ ಬರುತ್ತೆ. ರಾಜ್ಯಸಭೆ ಕರ್ನಾಟಕದಲ್ಲಿ ರಾಜ್ಯಸಭೆ ಅಂದ್ರೆ ಅದು ದೆಹಲಿನಲ್ಲಿ ಇರುತ್ತೆ. ಸ್ಟೇಟ್ ಅಸೆಂಬ್ಲಿ ಅಂತ ಅಂದ್ರೆ ಇದು ವಿಧಾನಸಭೆ ಆಗ್ಬೇಕಿದು. ಈ ರೀತಿ ಕೊಟ್ರೆ ಹೇಗೆ ಕರೆಕ್ಟ್ ಮಾಡ್ಬೇಕು ನಮ್ಮ ವಿದ್ಯಾರ್ಥಿಗಳು? ಹಾ, ಇಲ್ಲಿ ನೋಡಿ, ನರ್ಮದಾ ಮತ್ತು ತಾಪಿ ವ್ಯಾಲೀಸ್ ಅಂತ ಇದೆ. ಇಲ್ಲೂ ನರ್ಮದಾ ಮತ್ತು ತಾಪಿ ವ್ಯಾಲಿಗಳು ಅಂತೆ. ಏನ್ ವ್ಯಾಲಿ ಅಂದ್ರೆ ಏನು ಯಾರಿಗೆ ಗೊತ್ತಿರುತ್ತಿದು? ನಮಗೆ ಗೊತ್ತಿರ್ಲಿಲ್ಲ ಇಂಜಿನಿಯರಿಂಗ್ ಮುಗಿಯೋವರೆಗೂ. ಯು ಪಿ ಎಸ್ ಸಿ ತಯಾರಿ ಆರಂಭ ಮಾಡಿದಾಗ ಗೊತ್ತಾಯ್ತು ನಮಗೆ. ಕಣಿವೆಗಳು ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ಕೇಂದ್ರ ಎತ್ತರದ ನೆಲ ಅಂತ ಇದು. ಇದು ನೋಡಿ, ಇದು ಸೆಂಟ್ರಲ್ ಹೈಲ್ಯಾಂಡ್ಸ್ ಅಂತ ಅಂದ್ರೆ. ಆಮೇಲೆ Indo Gangetic plains, Indo Gangetic plains ಅಂತ. ಏನು ಇಂಡೋ ಗಂಗಾಟಿಕ್ ಪ್ಲೇನ್ಸ್ ಅಂದ್ರೆ ಸಿಂಧೂ ಗಂಗಾ ನದಿ ಬಯಲು ಪ್ರದೇಶ ಅಂತ ಕರಿತೀವಿ ನಾವು ಅದನ್ನ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ವಿಚಿತ್ರ. ಇಂಗ್ಲಿಷ್ ನಲ್ಲಿ ಏನ್ ಕೇಳಿದಾರೆ, ಇನ್ಕರೆಕ್ಟ್ ಯಾವ್ದಿದೆ ಅಂತ ಕೇಳಿದಾರೆ. ಇಲ್ಲಿ ನೋಡಿದ್ರೆ ಕರೆಕ್ಟ್ ಯಾವ್ದಿದೆ ಅಂತ. ಅಲ್ರಿ, ಅನುವಾದಕ್ಕೊಂದು ಮಿತಿ ಅನ್ನೋದಿರುತ್ತಲ್ಲ. ನೂರು ಪ್ರಶ್ನೆಗಳ್ರಿ, ಬರೀ ನೂರು ಪ್ರಶ್ನೆಗಳು. ನೂರು ಪ್ರಶ್ನೆಗಳನ್ನ ಸ್ವಚ್ಛವಾಗಿ ಶುದ್ಧವಾಗಿ ಕನ್ನಡಕ್ಕೆ ಅನುವಾದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ, ಅಲ್ಲ ಪ್ರಶ್ನೆ ಒಂದ್ ಮಾತು ಹೇಳ್ತೀನಿ, ಏನು ಅಂತಾರಲ್ಲ, ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧ ಮಾಡಿ ಎಕ್ಸಾಮ್ ನಡೆಸುವಂತಹ ಒಂದು ಸಂಸ್ಥೆಯಲ್ಲಿಯೇ ಆ ಒಂದು ಜ್ಞಾನ ಇಲ್ಲ ಅಂತ ಅಂದಾಗ ಅವರಿಗೆ ಪರೀಕ್ಷೆ ನಡೆಸುವಂತಹ ಅರ್ಹತೆ ಏನಿರುತ್ತೆ?
ಯು ಪಿ ಎಸ್ ಸಿ ಅವರನ್ನ ಒಂದ್ ಸ್ವಲ್ಪ ನೋಡಿ ಕಲಿಬೇಕು ಇವರು. ಇಲ್ಲಿ ನೋಡಿ, ಒಂದಲ್ಲ ಎರಡಲ್ಲ, ಇನ್ನು ನಾಳೆ ಹೇಳ್ತೀನಿ, ಇನ್ನೂ ಒಂದು ಕ್ಲಾಸ್ ಮಾಡ್ತೀನಿ ನಾನು ಇದ್ರ ಬಗ್ಗೆ ಸ್ಪೆಷಲ್ ಆಗಿ. ಇಲ್ಲಿ ಲೋಕ್ ಅದಾಲತ್ ಎರಡ್ ಸಾವಿರದ ಇಪ್ಪತ್ತೆರಡು ಅಂತ ಕನ್ನಡದಲ್ಲಿ ಕೊಡ್ತಾರೆ, ಲೋಕ್ ಅದಾಲತ್ ಎರಡ್ ಸಾವಿರದ ಎರಡು ಅಂತ ಇಲ್ಲಿ ಇಂಗ್ಲಿಷ್ ನಲ್ಲಿ ಕೊಡ್ತಾರೆ. ಇಲ್ಲಿ ಹೆವಿಯೆಸ್ಟ್ ಅಂತ ಇದೆ, ಇಲ್ಲಿ ವೇಗವಾಗಿ ಫಾಸ್ಟೆಸ್ಟ್ ಅಂತ ಇದೆ. ಏನಿದು ಈ ರೀತಿ? ಇದು ಒಂದಲ್ಲ ಎರಡಲ್ಲ, ಪ್ರಜಾವಾಣಿಯಲ್ಲಿ ಬಂದಿದೆ, ಕನ್ನಡ ಪ್ರಭದಲ್ಲಿ ಬಂದಿದೆ, ಎಲ್ಲಾ ಪತ್ರಿಕೆಗಳಲ್ಲೂ ನೋಡಿ. ಕನ್ನಡದ ಖ್ಯಾತ ಸಾಹಿತಿಗಳಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಎಲ್ಲರೂ ಕೂಡ ಇದರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದಯವಿಟ್ಟು ಇದು ಒಂದು ಕಾರಣಕ್ಕೆ ಎಲ್ಲರೂ ಒಗ್ಗೂಡೋಣ, ಎಲ್ಲರೂ ಒಗ್ಗೂಡಿ ಇದರ ವಿರುದ್ಧ ಧ್ವನಿ ಎತ್ತೋಣ. ನಮಗೆ ಎಲ್ಲಿ ಆಗುತ್ತೆ ಅಲ್ಲಿ ಪ್ರಚಾರ ಮಾಡ್ಬೇಕು ನಾವಿದೆ. ನಾನು ಇಲ್ಲಿವರೆಗೂ ಇಂಥ ಕಾಂಟ್ರವರ್ಸಿ ವಿಚಾರಗಳ ಬಗ್ಗೆ ಮಾತಾಡಿಲ್ಲ, ಯಾಕಂದ್ರೆ ಇರ್ಲಿ ಪರವಾಗಿಲ್ಲ ಅಂತ ಅನ್ಬೋದಾಗಿತ್ತು. ಆದ್ರೆ ಈ ರೀತಿ ಆದ್ರೆ ನಡೆಯಲ್ಲ. ಕನ್ನಡ ಕರ್ನಾಟಕವನ್ನ ಕೊಂದು ಬಿಡ್ತಾರೆ ಇವ್ರು, ಕನ್ನಡವನ್ನ ಕೊಂದು ಬಿಡ್ತಾರೆ ಇವ್ರು. ನಮ್ ಕನ್ನಡ ಉಳಿಬೇಕು, ನಮ್ಮ ಕನ್ನಡ ಉಳಿಬೇಕು, ನಮ್ಮ ಕನ್ನಡ ಬೆಳಿಬೇಕು. ನಮ್ಮ ಕನ್ನಡ ಅಷ್ಟು ಚೆನ್ನಾಗಿದೆ, ಅಷ್ಟು ಸ್ವಚ್ಛವಾಗಿದೆ, ಅಷ್ಟು ಸುಂದರವಾಗಿದೆ, ಅಷ್ಟು ಸೊಬಗಿನಿಂದ ಕೂಡಿದೆ, ಅದರಲ್ಲಿ ಒಂದು ಸೊಗಡಿದೆ. ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಕನ್ನಡವನ್ನ ಹತ್ತಿಕ್ಕುವಂತಹ ಪ್ರತಿಯೊಂದು ಸಂಚನ್ನ ನಾವು ಇದರ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ. ಕನ್ನಡವನ್ನ ಕಾಪಾಡಬೇಕಾಗಿದೆ, ಕನ್ನಡಿಗರನ್ನ ಕಾಪಾಡಬೇಕಾಗಿದೆ. ಕನ್ನಡದಲ್ಲಿ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ನಾವೊಂದು ಮಾದರಿ ಆಗ್ಬೇಕಾಗಿದೆ. ಇದು ಕೆ ಪಿ ಎಸ್ ಸಿ ಅವರು ಕೊಟ್ಟಿರುವಂತಹ ಒಂದು ಪ್ರಕಟಣೆ. ಇದ್ರಲ್ಲಿ ಹೇಳ್ತಾರೆ ಅವರು, ನಾವು ಯಾವುದೇ ತಂತ್ರಜ್ಞಾನವನ್ನ ಬಳಸಿ ಅನುವಾದವನ್ನ ಮಾಡಿಲ್ಲ ಅಂತ. ಗೂಗಲ್ ಅಲ್ಲಿ ಹಾಕಿ ನೋಡಿ, ಅದೆಲ್ಲ ಅನುವಾದ ಯಾವ್ದ್ರಿಂದ ಆಗಿದೆ ಅಂತ ಗೊತ್ತಾಗುತ್ತೆ. ನಂದೊಂದೇ ವಿನಂತಿ ಎಲ್ರಿಗೂ, ಎಷ್ಟು ಜನರಿಗೆ ಆಗುತ್ತೋ ಅಷ್ಟು ಜನರಿಗೆ ಇಲ್ಲಿ ಆಗಿರುವಂತ ಅನ್ಯಾಯವನ್ನ ತಿಳಿಸಿ, ಮನವಿ ಮಾಡಿ. ಇದು ಒಂದು ರಾಜಕೀಯ ವಿಚಾರ ಆಗಬಾರ್ದು, ಇದೊಂದು ರಾಜ್ಯ ಮಟ್ಟದ ವಿಚಾರ ಆಗ್ಬೇಕು. ಈ ರೀತಿ ಅನ್ಯಾಯಗಳು ನಡೀತಾ ಹೋದ್ವಿ ಅನ್ಕೊಳ್ಳಿ, ನಮ್ ಕನ್ನಡ ಹೇಳ ಹೆಸರಿಲ್ಲದೆ ಹೋಗ್ಬಿಡುತ್ತೆ. ಮೊದಲೇ ಕನ್ನಡವನ್ನ ಸರಿಯಾಗಿ ಬಳಸ್ತಾ ಇಲ್ಲ, ಮಾತಾಡ್ ಕನ್ನಡ ಮಾತಾಡೋರನ್ನೇ ಕೀಳಂತ ತಿಳ್ಕೊಳ್ತಾ ಇದ್ದಾರೆ ಎಷ್ಟೋ ಜನ ಇವತ್ತಿನ ಕಾಲದಲ್ಲಿ. ಇಂಗ್ಲಿಷ್ ಬರಲ್ಲ, ಇಂಗ್ಲಿಷ್ ಬಳಸಲ್ಲ ಅಂದ್ರೆ ಅವನು ಕೀಳು ಅನ್ನುವಂತ ಒಂದು ಮನಸ್ಥಿತಿಗೆ ನಾವು ಇಳಿದು ಬಿಟ್ಟಿದ್ದೀವಿ. ಹಾಗಾಗಿ ದಯವಿಟ್ಟು ಕನ್ನಡದ ಎಲ್ಲ ಸ್ಪರ್ಧಾಕಾಂಕ್ಷಿಗಳು, ಎಲ್ಲ ಕನ್ನಡಿಗರು ಕೂಡ ಒಕ್ಕೊರಲಿನಿಂದ ಇಲ್ಲಿ ಆಗಿರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ಇದು ನಮ್ಮ ಜವಾಬ್ದಾರಿ. ಇದೇ ರೀತಿ ನಡೀತಾ ಹೋದ್ರೆ ನಮ್ಮ ಸಹೋದರ ಸಹೋದರಿಯರಿಗೆ, ನಮ್ಮ ಆ ನಮ್ಮ ಹಿಂದಿನ ಜನರೇಷನ್ಗೆ, ಹಿಂದೆ ಬರಲಿರುವಂತಹ ಪೀಳಿಗೆಗೆ ನಾವು ಅನ್ಯಾಯ ಮಾಡಿದ ಹಾಗೆ. ಇಲ್ಲಿ ಕ್ರಾಂತಿ ಅಗತ್ಯ ಇಲ್ಲ, ಶಾಂತಿಯಿಂದ ಒಕ್ಕೊರಲಿನಿಂದ ಹೋರಾಟ ಬೇಕಾಗತ್ತೆ ನಮ್ಗೆ. ನಾವಿದನ್ನ ಇಲ್ಲಿ ಆಗಿರುವಂತಹ ಮೂಲ ಅನ್ಯಾಯವನ್ನ ತಿಳಿಸ್ಬೇಕು. ಕರ್ನಾಟಕದಲ್ಲಿ ತುಂಬಾ ಒಳ್ಳೆ ಒಳ್ಳೆ ಜನಗಳ ಜನರಿದ್ದಾರೆ, ಒಳ್ಳೆ ಒಳ್ಳೆ ಗಣ್ಯ ವ್ಯಕ್ತಿಗಳಿದ್ದಾರೆ. ಅವರೆಲ್ಲರನ್ನ ತಲುಪಿ ಅವರಿಂದ ಸರ್ಕಾರದ ಮೇಲೆ ಒತ್ತಡ ಹಾಕಿಸಿ ಇನ್ನೂ ಮೂರು ತಿಂಗಳ ನಂತರ ಈ ಪರೀಕ್ಷೆ ಮತ್ತೆ ನಡೀಬೇಕು. ಅದು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳು ರೆಡಿಯಾಗಿ ಇಂಗ್ಲಿಷ್ಗೆ ಅನುವಾದ ಆಗಬೇಕು. ಅಂದಾಗ ಮಾತ್ರ ಈ ಒಂದು ಪರೀಕ್ಷೆ ನಡೆಸಿದ್ದಕ್ಕೆ ಸಾರ್ಥಕ ಆಗತ್ತೆ. ನಾನು ಬರ್ದಿಟ್ ಬರ್ದಿಟ್ಕೊಳ್ಳಿ ಹೇಳ್ತೀನಿ, ಆ ಸಂದರ್ಭದಲ್ಲಿ ಇವರೇನಾದ್ರೂ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸಿ ಇಂಗ್ಲಿಷ್ಗೆ ಅನುವಾದ ಮಾಡಿದ ಸಂದರ್ಭದಲ್ಲಿ ಕನ್ನಡದ ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳೇ ಪಾಸ್ ಆಗ್ತಾರೆ ಕೆ ಎಸ್ ಅನ್ನ ಬರ್ದಿಟ್ಕೊಳ್ಳಿ. ನನ್ನ ಕಡೆಯಿಂದ ಒಳ್ಳೆಯದಾಗಲಿ ಅಂತ ಒಂದು ಆಶಿಸ್ತಾ ನಿಮಗೆಲ್ರಿಗೂ, ನಾವೆಲ್ಲರೂ ಇದ್ದೀವಿ, ದೇವರಿದ್ದಾನೆ, ಒಳ್ಳೆಯತನಕ್ಕೆ ಒಳ್ಳೆಯ ಪ್ರಯತ್ನಕ್ಕೆ ಖಂಡಿತವಾಗ್ಲೂ ಫಲ ಅನ್ನೋದು ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ, ಧೈರ್ಯದಿಂದ ಇರಿ. All the best. ನಮಸ್ಕಾರ.